Audio Jungle. Audio Jungle.
ನೋಡಿ, ಇವತ್ತು ತುರ್ಕೆ ಮೀನು ಸಾಂಬಾರು ಮಾಡೋಣ ಬನ್ನಿ. ಹೇಗೆ ಮಾಡೋದಂತ ನೋಡೋಣ. ಹುಳಿ ಸಾರು ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಏನೂ ಹಾಕಿಲ್ಲ. ಬನ್ನಿ ಹೇಗೆ ಮಾಡೋದಂತ ನೋಡೋಣ, ಏನೇನು ಬೇಕು. ಎಲ್ಲರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ತುರ್ಕೆ ಮೀನು ಇದು. ಇದೇ ಫಸ್ಟು ಮಾಡ್ತಾ ಇರೋದು. ನೋಡಿ, ಮಟನ್ ಥರನೇ ಇದೆ ಸೇಮು. ಮುಳ್ಳು ಜಾಸ್ತಿ ಇಲ್ಲ, ಸೆಂಟ್ರಲ್ಲಿ ಮಾತ್ರ ಮುಳ್ಳಿದೆ. ನೋಡಿ, ಇದು ಕಚ್ಚಿ ತಿನ್ಬೋದು ಅನಿಸುತ್ತೆ ಈ ಮುಳ್ಳು. ನೋಡಿ, ಒಳ್ಳೆ ಕೆಂಪು ಕೆಂಪುಗಿದೆ. ಇದೇ ಫಸ್ಟು ನಾನು ತಂದಿರೋದು. ಇದು ಎಷ್ಟು ಅಗಲಾಗಿತ್ತು ಅಂಗಡೀಲಿ ತೋರ್ಸೋಕ್ಕೆ ನಾನು ಫೋನ್ ತಗೊಂಡು ಇರಲಿಲ್ಲ, ಆದರೂ ಒಂಚೂರು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಇನ್ನೊಂದು ನಾಳೆ ಹೋಗಿ ಒಂದು ವೀಡಿಯೋ ಮಾಡಬೇಕು. ನೋಡಿ ಹೆಂಗಿದೆ ಇದು. ಹುಳಿ ಸಾರು ಥರ ಮಾಡಬೇಕಂತೆ, ತೆಂಗಿನಕಾಯಿ ಹಾಕ್ಬೇಡ ಅಂತ ಹೇಳಿದ್ದಾರೆ ನಮ್ಮ ಯಜಮಾನ್ರು. ನೋಡಿ, ನಾನು ಅದಕ್ಕೆ ಈ ಮೀನಿಗೆ ಉಪ್ಪಾಕಿಟ್ಟಿದ್ದೆ ನಾನು, ಉಪ್ಪಲ್ಲಿ ನೆನಿಲಿ ಅಂತ. ನೋಡಿ, ಇದು ಬಂದು ಎಲ್ಲ ಒಗ್ಗರಣೆಗೆ, ಅಂದರೆ ಹುಳಿ ಸಾರಿಗೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೀನಿ. ಇದು ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದನ್ನು ಎಲ್ಲ ಒಗ್ಗರಣೆಗೆ ಇಟ್ಟಿದ್ದೀನಿ ನಾನು. ನೋಡಿ, ಇದು ಬಂದು ಇದೂ ರುಬ್ಬೋದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂಚೂರು ಶುಂಠಿ, ಅದರ ಪರಿಮಳಕ್ಕೆ ಚೆನ್ನಾಗಿರುತ್ತೆ. ಒಂದೆರಡು ಮೂರು ಇಟ್ಲು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನು, ಒಂದು 4ರಿಂದ 5ರಿಂದ 6 ಖಾರದ ಮೆಣಸಿನ್ಕಾಯಿ ಒಂದು 4 ತಗೊಂಡಿದ್ದೀನಿ. ಜಾಸ್ತಿ ಖಾರ ಆದರೆ ನಮ್ಮಲ್ಲಿ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಕಡಿಮೆ ತಗೊಂಡಿದ್ದೀನಿ. ನೀವು ಖಾರ ನೋಡಿ ತಗೊಳ್ರಿ. ಈ ತುರಿಕೆ ಮೀನು ತಗೊಂಡು ಬಂದು ಒಂದು ಸಲ ತಿನ್ನಿ ನೋಡಿ, ಮೇಲೆ ಈ ಥರ ಇರುತ್ತೆ, ವೈಟ್ ವೈಟಾಗಿ ಈ ಥರ, ಇದನ್ನೇ ಹಿಂದೆ ಕಪ್ಪಿರುತ್ತೆ. ತುಂಬ ಅಗ್ಲಕ್ಕಿತ್ತು ಈ ಮೀನು, ನನಗೆ ನೋಡಿ ಎಷ್ಟು ದೊಡ್ಡದು ಅನ್ನಿಸ್ತು ನನಗೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದನ್ನು ಹುಳಿ ಟೈಪ್ ಮಾಡೋಣ ಬನ್ನಿ. ಇದನ್ನೆಲ್ಲ ಹುರ್ಕೋಬೇಕು ಇದನ್ನೆಲ್ಲ. ನೋಡಿ, ಧನ್ಯ ಬೀಜ ಹೇಳಿರಲಿಲ್ಲ, ನೋಡಿ ಧನ್ಯ ಬೀಜ ಹಾಕಬೇಕು. ನೋಡಿ, ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಹುರ್ಕೋಬೇಕು ಇದನ್ನು. ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ
ಕಡಲೆಕಾಳು ಏನಕ್ಕೆ ಹಾಕ್ತೀಯಾ?
ಈ ಧನ್ಯ ಬೀಜನೂ ಹುರ್ಕೊಳ್ಳೋಣ.
ಹಾಂ.
ಶುಂಠಿ ಬೆಳ್ಳುಳ್ಳಿನೂ ಇದಕ್ಕೆ ಹಾಕ್ತೀನಿ, ಈರುಳ್ಳಿನೂ ಇದಕ್ಕೆ ಹಾಕ್ತೀನಿ, ಹುಣಸೆಹಣ್ಣು ಇದಕ್ಕೆ ಹಾಕ್ತೀನಿ.
ಹುಡುಗ 5 ರೂಪಾಯಿ ಬಿಡ್ಲಿಕ್ಕೆ ರೆಡಿ ಇಲ್ಲ. ಪಿಕ್ಚರ್ ನಿದ್ರೆ.
ನೋಡಿ, ಇದಾಗಿದೆ, ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ TV ಹಾಕಿ ನೋಡಿ, ಇದೆಲ್ಲ ಹುರಿದಾಗಿದೆ, ರುಬ್ಕೊಳ್ಳೋಣ. ನಮ್ಮ ಯಜಮಾನ್ರು ಬಂದರು, ಅವರಿಗೂ ಕೂಡ ಟೀ ಮಾಡ್ತಾಯಿದ್ದೆ. ಅದು ಆರೋ ಅಷ್ಟರೊಳಗೆ ಟೀನು ರೆಡಿ ಆಯಿತು. ನೋಡಿ ನೋಡಿ, ಆರಿದ ಮೇಲೆ ಮಿಕ್ಸಿಗೆ ಹಾಕಬೇಕು, ಇಲ್ಲಾಂದರೆ ಮಿಕ್ಸಿ ಜಾರು ಹಾಳಾಗುತ್ತೆ. ನೋಡಿ, ಎಲ್ಲ ಆ ರೀತಿ ತಣ್ಣಗಾಗಿದೆ. ನೋಡಿ, ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕ್ಬಿಟ್ಟು ಇಡ್ತೀನಿ, ಏನು ತೊಳೆದಿಲ್ಲ ನಾನು, ಎಲ್ಲ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಲಿ.
ಇದೇ ಫಸ್ಟು ನಾನು ತುರ್ಕೆ ಮೀನು ಮಾಡ್ತಾಯಿರೋದು. ಚೆನ್ನಾಗಿತ್ತು. ಆದರೆ ಒಣಗಿರೋ ಮೀನು ತಿಂದಿದ್ದೀನಿ ನಾನು, ಹಸಿ ಮೀನು ತಿಂದಿರಲಿಲ್ಲ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕು ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ನೋಡಿ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ತೆಂಗಿನಕಾಯಿ ಹಾಕಿಲ್ಲ ನೋಡಿ, ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ರೆ ಇಷ್ಟು ಚೆನ್ನಾಗಿ ಕಲರ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ. ಸಣ್ಣಕ್ಕೆ ರುಬ್ಬಬೇಕು ಇದನ್ನು, ಎಷ್ಟು ಸಣ್ಣಕ್ಕಾಗುತ್ತೆ ಆದಷ್ಟು ಸಣ್ಣಕ್ಕೆ ರುಬ್ಬ್ರಿ. ನೋಡಿ ಒಂದು ಈರುಳ್ಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಈ ಹುಳಿ ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ ಈ ರುಬ್ಬಿರೋ ಮಸಾಲೆನ ನಾನು ಹಾಕ್ತಾಯಿದ್ದೀನಿ. ನೋಡಿ ಬೇರೆ ಏನೂ ಹಾಕ್ಬಾರ್ದು ಜಾಸ್ತಿಯ, ತೆಂಗಿನಕಾಯಿ ಏನೂ ಹಾಕಿಲ್ಲ. ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತಂತೆ. ಇದೇ ಮೊದಲು ನಾನು ಮಾಡ್ತಾಯಿರೋದು. ಮೀನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ, ಒಳ್ಳೆ ಮಟನ್ ಥರ. ನೋಡಿ ತುಂಬ ನೀರು ಹಾಕ್ಬೇಡ ಅಂತ ಹೇಳಿದ್ರು ನಮ್ಮ ಯಜಮಾನ್ರು, ಯಾಕೆ ಅಂದರೆ ಅದು ಫಸ್ಟು ಟೈಮ್ ಮಾಡ್ತಾಯಿರೋದಲ್ವ, ಆಮೇಲೆಲ್ಲ ಹಾಳಾದರೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ನೋಡಿ ಇದಕ್ಕೆ ಸ್ವಲ್ಪ ಅದೇ ತೊಳೆದ್ಬಿಟ್ಟು ನೀರು ಸೇರಿಸ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇರಲಿ ಅನಿಸುತ್ತೆ, ಯಾಕೆಂದರೆ ಆ ಮೀನಲ್ಲಿ ಉಪ್ಪಿನ ಅಂಶ ಇದೆ ಅನಿಸುತ್ತೆ ನನಗೆ. ಉಪ್ಪು ಬೇರೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ತೊಳಿಬೇಕೀಗ ನಾನು, ಉಪ್ಪು ಹಾಕಿಟ್ಬಾರ್ದಿತ್ತು. ನೋಡಿ ಚೆನ್ನಾಗಿ ಕುದೀಲಿ. ಇದಕ್ಕೊಂದು ನಾನು ಒಂದು ಟೊಮೊಟೊ ಕಟ್ ಮಾಡಿಟ್ಟಿದ್ದೆ, ಅದನ್ನು ಇದ್ರ ಜೊತೆನೇ ಬೇಯಲಿ. ನೋಡಿ ಎಷ್ಟು ಕರ್ಬೇವಿನ ಸೊಪ್ಪು ಹಾಕ್ತೀವಿ ಅಷ್ಟೂ ಕೂಡ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕರ್ಬೇವಿನ ಸೊಪ್ಪು ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಚೆನ್ನಾಗಿ ತಿರಿಕೊಳ್ಳೋಣ ಎಲ್ಲನೂ, ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಮುಚ್ಚಳ ಮುಚ್ಚೋಣ, ಸಣ್ಣ ಉರಿ ಮಾಡಿ ಇದನ್ನು ನೀಟಾಗಿ ತೊಳ್ಕೊತೀನಿ ನಾನು. ತುಂಬ ರಕ್ತ ರಕ್ತ ಥರ ಕಾಣಿಸ್ತಾ ಇತ್ತು, ಆದರೆ ಇಲ್ಲ, ಅದರಲ್ಲಿ ರಕ್ತ ಏನಿಲ್ಲ. ನೋಡಿ ತೊಳೆದ ಮೇಲೆ ಚೆನ್ನಾಗಿದಾಯಿತು. ಉಪ್ಪು ಹಾಕಿದ್ದೀನಿ, ಅದಕ್ಕೋಸ್ಕರ ಇದು ಚೆನ್ನಾಗಿ ತೊಳಿತೀನಿ ನಾನು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದಾರೆ ನೋಡಿ. ಅದ್ರ ಮೇಲೆ ಒಂದು ಕಡೆ ಬ್ಲ್ಯಾಕು ಒಂದು ಕಡೆ ವೈಟ್ ಇತ್ತು ಆ ಮೀನು ಹಗ್ಲಾಗಿ. ನೋಡಿ ಎಲ್ಲ ನೀಟಾಗಿ ಚೆನ್ನಾಗಿ ತೊಳ್ಕೊತೀನಿ ನಾನು. ಉಪ್ಪು ಬೇರೆ ಹಾಕಿದ್ದೀನಲ್ಲ, ಚೆನ್ನಾಗೆಲ್ಲ ತೊಳ್ಕೊಬಿಟ್ಟು ನೀಟಾಗಿ ಇಟ್ಕೊಳ್ಳೋಣ. ನೋಡಿ ಆದಷ್ಟು ಚೆನ್ನಾಗಿ ತೊಳಿಬೇಕು ಮೀನು. ಮೀನಂತೂ ಚೆನ್ನಾಗೇ ತೊಳಿಬೇಕು, ಯಾಕೆಂದರೆ ಒಬ್ಬೊಬ್ಬರು ಮೀನು ಸ್ಮೆಲ್ಲಿದ್ದರೆ ತಿನ್ನೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ನೋಡಿ ಈಗ ಕಲರ್ ಚೇಂಜ್ ಆಯಿತು. ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಇದು ಚೆನ್ನಾಗಿ ಕುದ್ದಿದೆ ಸಾರು. ಸ್ವಲ್ಪ ಚೆನ್ನಾಗಿ ಮಳ್ಳೋವರೆಗೂ ಕಾಯಬೇಕು, ಹಸಿ ವಾಸನೆ ಬರಬಾರ್ದು. ಆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಣ್ಣೆ ಮೇಲೆ ತೇಲ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ಇದಕ್ಕೆ ನಾನು ಮೀನು ಹಾಕ್ತಾಯಿದ್ದೀನಿ.
ತುರ್ಕೆ ಮೀನು ಇದು ಒಳ್ಳೆ ಮಟನ್ ಥರನೇ ಕಾಣಿಸ್ತೈತೆ ನನಗೆ. ಅದು ಪೀಸ್ ನೋಡಿದ್ರೆ ಮುಳ್ಳು ಕೂಡ ತಿನ್ಬೋದು ಇದು. ಒಂಥರ ಸಣ್ಣ ಸಣ್ಣಕ್ಕಿದೆ ಮುಳ್ಳು, ಆ ಮುಳ್ಳು ಕಚ್ಚಿ ತಿನ್ಬೋದು. ಈ ಇದರಲ್ಲಿ ಹೆಲ್ಬಿರುತ್ತೆ ನೋಡಿ, ಸೆಂಟ್ರಲ್ಲಿ ಕೋಳಿದೆ ಏನಾದರೂ ಒಂದು ವೈಟ್ಗೆ ಆ ಥರ ಇದೆ. ಬೆಂದ ಮೇಲೆ ಗೊತ್ತಾಗುತ್ತೆ ಅದು. ಇದು ಒಣಗಿರೋ ಮೀನು ತಿಂದಿನಲ್ಲ, ಅದಕ್ಕೆ ನನಗೆ ಗೊತ್ತು ಇದು, ಅದಕ್ಕೋಸ್ಕರ ಹೇಳಿದ್ದು. ಅದನ್ನು ಅಷ್ಟೇ ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟು ಆಮೇಲೆ ಮಾಡ್ತಾರೆ ಒಣಗಿರೋ ಮೀನು ಕೂಡ, ಡೈರೆಕ್ಟಾಗಿ ಮಾಡಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಇದು ಮಾಡೋಣ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ನೀವು ಹುಳಿ ಬೇಕಾದ್ರೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನು ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ತೀನಿ. ನೋಡಿ, ಸಾಂಬಾರೆಲ್ಲ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿಂದು ನೋಡಬೇಕು ಚೆನ್ನಾಗಿರುತ್ತಾ ಏನು ಅಂತ. <laughs> ನೋಡಿ, ಎಲ್ಲ ಬೇಯ್ತಾ ಇದೆ. ಸಮುದ್ರದಿದು, ಕೆರೆ ಮೀನಲ್ಲ ಇದು. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕೋಣ ಇದಕ್ಕೆ. ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ ಎಲ್ಲ ಕಡೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಇದು ಬೆಂದಿದೆ. ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ಇದಾಯಿತು, ಸಾಕಿಷ್ಟು. ಮೀನು ತುಂಬ ಹೊತ್ತೇನು ಬೇಯೋದು ಬೇಡ. ಮೀನು ಹಾಕಿ ಒಂದು 5 ನಿಮಿಷ ಅಷ್ಟೇ. ನೋಡಿ, ಬೆಂದಿದೆ, ಗೊತ್ತಾಗುತ್ತೆ ಇಲ್ಲೇ. ಇದು ಹಾಕಿದ ಮೇಲೆ ಸ್ವಲ್ಪ ನೀರು ನೀರಾಯಿತು ನೋಡಿ. ಅದಕ್ಕೆ ನಮ್ಮ ಯಜಮಾನ್ರು ಜಾಸ್ತಿ ನೀರು ಹಾಕ್ಬೇಡ ಅಂತ ಹೇಳಿದರು. ನೋಡಿ, ಒಂದು ಸೈಡ್ ಕಪ್ಪಿದೆ, ಒಂದು ಸೈಡು ವೈಟ್ ಇರುತ್ತೆ. ನೋಡಿ, ಸ್ವಲ್ಪ ನೀರು ನೀರಾಯಿತು. ಈಗ ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ ನಾನು. ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಆಹಾ, ಒಳ್ಳೆ ಘಮ ಘಮ ಬರ್ತಾಯಿದೆ ಮೀನು ಸಾರು. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೋಡಿ, 2 ಪೀಸ್ ಹಾಕ್ಕೊಂಡಿದ್ದೀನಿ. ಮುಳ್ಳು ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಫಸ್ಟು ಸಾರು ಕುಡಿದು ಟೇಸ್ಟ್ ನೋಡ್ತೀನಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೆಗೆ ಒಂದು ಸಲ, ಯಾರೆಲ್ಲ ತಂದಿಲ್ಲ ತಿಂದಿಲ್ಲ, ಒಂದು ಸಲ ತಿಂದು ಟೇಸ್ಟ್ ನೋಡಿ. ನೋಡಿ, ಮಟನ್ ಥರನೇ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ತಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಒಂದು ಸಲ ಮಾಡಿ. ಇದಕ್ಕೆ ತೆಂಗಿನಕಾಯಿ ಮಾತ್ರ ಹಾಕಬೇಡಿ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋಕೆ ಟೇಸ್ಟು ಕೂಡ ಚೆನ್ನಾಗಿದೆ ಸಾಂಬಾರ್ದು. ಇದು ನಾನು 3 ದಿವಸ ಆದರೂ ಖಾಲಿ ಮಾಡೋಕ್ಕಲ್ವೇನ. ಹೆಚ್ಚು ಜಾಸ್ತಿ ನಾನೇ ತಿನ್ನೋದ್ರಿಂದ ಅಲ್ಲೇ ಇರುತ್ತೆ. ನೋಡಿ, ನೀವು ಕೂಡ ಮನೇಲಿ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಫುಲ್ ವೀಡಿಯೋ ವಾಚ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್. ಲೈಕು ಶೇರ್ ಮಾಡೋದು ಮಾತ್ರ.